Shivamogga ಜಂಟಿ ಸಾರಿಗೆ ಆಯುಕ್ತರಾದ ಹಾಲಸ್ವಾಮಿ ಮತ್ತು ಆರ್ಟಿಒ ವಾಹನ ನಿರೀಕ್ಷಕರಾದ ಮಲ್ಲೇಶಪ್ಪ ಅವರನ್ನು ಅಮಾನತುಗೊಳಿಸಬೇಕೆಂದು ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕೂಲಿ ಕಾರ್ಮಿಕರ ಒಕ್ಕೂಟ ಒತ್ತಾಯಿಸಿದೆ. bhadravathi ಯಿಂದ ಶಿವಮೊಗ್ಗಕ್ಕೆ ಹೋಗುವ ಬಿಎಚ್ ರಸ್ತೆಯಲ್ಲಿ ಅಧಿಕ ಭಾರ ಹೊತ್ತು ಸಾಗುವ ವಾಹನಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ 2 ಬಾರಿ ಖುದ್ದು ಭೇಟಿ ಮಾಡಿ ದೂರು ನೀಡಿದ್ದೇವೆ. ಆದರೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಪ್ರತಿನಿತ್ಯ 30 ರಿಂದ 50 ಲಾರಿ ವಾಹನಗಳು ನಿಯಮ ಮೀರಿ ಅಧಿಕ ಭಾರ ಸಾಗಿಸ್ತಾ ಇವೆ. ಹೀಗಿದ್ರೂ ಅಧಿಕಾರಿಗಳು ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಈ ರೀತಿ ಮೌನವಾಗಿರುವುದು ನೋಡಿದ್ರೆ ಭ್ರಷ್ಟಾಚಾರದ ವಾಸನೆ ಕಂಡು ಬರ್ತಾ ಇದ್ದು, ವಾಹನಗಳ ಮಾಲೀಕರಿಂದ ಮಾಮೂಲಿ ಫಿಕ್ಸ್ ಆಗಿರಬಹುದು ಎಂದು ಅನುಮಾನ ಮೂಡ್ತಾ ಇದೆ ಎಂದು ಒಕ್ಕೂಟದ ಅಧ್ಯಕ್ಷ ವಿನೋದ್ ಆರೋಪಿಸಿದ್ದಾರೆ. ಈ ಕುರಿತು ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಿದರು.
ಬೇಕು ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ ಬೇಕೇ ಬೇಕು. ಇನ್ಕಿಲಾಬ್ ಇನ್ಕಿಲಾಬ್
ಬೇಕು. ಅಯ್ಯಯ್ಯೋ ಅಯ್ಯೋ. ಅನೇಕ ಬಾರಿ ಜಂಟಿ ಸಾರಿಗೆ ಆಯುಕ್ತರಿಗೆ ಏನು ಈ ಮೋಟಾರ್ ನಿರೀಕ್ಷಕರ ವಾಹನ ಆದಂತ ಮಲ್ಲೇಶಪ್ಪನವ್ರ ಮೇಲೆ ಅನೇಕ ಬಾರಿ ನಾವು ದೂರು ಸಲ್ಲಿಸಿದ್ರು. ಹಾಗೂ ಈ ಏನು bhadravathi ಯಿಂದ ಶಿವಮೊಗ್ಗಕ್ಕೆ ಹಾದು ಹೋಗುವ ರಸ್ತೆಯಲ್ಲಿ ಭಾರಿ ಲಾರಿ ವಾಹನಗಳು ನಿಯಮ ಮೀರಿ ವಾಹನ ಚಲಾಯಿಸ್ತಿದೆ, ನೀವು ಅದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕಂತೇಳಿ ಜಂಟಿ ಸಾರಿಗೆ ಆಯುಕ್ತರಿಗೂ ಹಾಗೂ RTOದವ್ರಿಗೂ ಆಮೇಲೆ ಇನ್ಸ್ಪೆಕ್ಟರ್ಗಳಿಗೂ ನಾವು ದೂರು ಸಲ್ಲಿಸಿದ್ವಿ. ಆ ದೂರನ್ನ ಅವ್ರು ಯಾವುದೇ ರೀತಿಯಲ್ಲಿ ಪರಿಗಣಿಸದೆ ಇವತ್ತು ನಮ್ಮ ವಿವಿಧ ಏನು ಈ ಜಂಟಿ ಸಾರಿಗೆ ಆಯುಕ್ತರ ಕಚೇರಿಗಳಲ್ಲಿ ಮಾಹಿತಿ ಹಕ್ಕಿನಲ್ಲಿ ಕೆಲವೊಂದು ಮಾಹಿತಿ ಹಕ್ಕಿನಲ್ಲಿ ಮಾಹಿತಿಗಳನ್ನ ಪಡ್ಕೊಂಡಾಗ ಇವರು ನಿಯಮಾನುಸಾರ ಕೆಲಸ ಮಾಡದೇ ಇರೋದು ನಮಗೆ ಕಂಡು ಬಂದಿರೋದ್ರಿಂದ ಆ ಕೆಲಸ ಕಾರ್ಯಗಳನ್ನ ನೀವು ಸರಿಯಾದ ರೀತಿಯಲ್ಲಿ ಮಾಡ್ಬೇಕಂತೇಳಿ 2 ಬಾರಿ ಮನವಿ ಸಲ್ಲಿಸಿದ್ರು ಕೂಡ ಆ ಮನವಿಗೆ ಅವರು ಸ್ಪಂದಿಸದೆ ಏನು ಈ ತಪ್ಪುಗಳನ್ನ ಮಾಡಿದಾರ ಅಧಿಕಾರಿಗಳ ವಿರುದ್ಧ ತನಿಖೆ ನಡೆಸಿ ನಮಗೆ ಕಮಿಷನರ್ ಅವರಿಗೆ ನೀವು ವರದಿ ಕೊಡಬೇಕು, ಅವರು ಅಮಾನತು ಆಗ್ಬೇಕು ಅಂತೇಳಿ ನಾವು ಕೇಳ್ಕೊಂಡಿದ್ವಿ ಕಳೆದ 22ನೇ ತಾರೀಕು 11ನೇ ತಿಂಗಳಂದು. ಆದರೆ ಅವರು ಇಲ್ಲಿವರೆಗೂ ಕೂಡ ಯಾವುದೇ ಕೂಡ ಅವರು ಪತ್ರವ್ಯವಹಾರ ಮಾಡದೆ ಮತ್ತು ಅವರು ತನಿಖೆ ನಡೆಸದೆ ಮೇಲಧಿಕಾರಿಗಳಿಗೆ ವಿಚಾರವನ್ನು ತಿಳಿಸ್ತಾ ಇರೋದ್ರಿಂದ ಇವತ್ತಿನ ದಿವಸ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಮತ್ತು ಇಲ್ಲೇನು ಇಲ್ಲಿನ ಮಹಿಳಾ ಸಿಬ್ಬಂದಿಯವರು ಒಂದು ವಿಡಿಯೋ ಫುಟೇಜು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಿದೆ, ನಾವು ಮೇಲಧಿಕಾರಿಗಳು ಕೂಡ ನಾವು ಕೊಡಬೇಕು, ಹಾಗಾಗಿ ನಮಗೆ ಕೊಡಿ ಅಂತೇಳಿ ಅವರು ಕೇಳಿರೋದು ನಾವು ಕೂಡ ನೋಡಿದ್ವಿ. ಆಮೇಲೆ ಇಲ್ಲೇನು ಈ ಜಂಟಿ ಸಾರಿಗೆ ಆಯುಕ್ತರುಗಳು ಈ ಮೌನ ವಹಿಸಿರೋದು ನೋಡಿದ್ರೆ ಇವರು ಈ ಭಾರಿ ಲಾರಿ ವಾಹನ ಮಾಲೀಕರಿಂದ ಏನೋ ಮಾಮೂಲಿ ಫಿಕ್ಸ್ ಮಾಡ್ಕೊಂಡಿರೋ ವಾಸನೆ ನಮಗೆ ಕಂಡು ಬಂದಿದೆ. ಆಮೇಲೆ ಅನುಮಾನಗಳು ಕೂಡ ಮೂಡಿ ಬಂದಿದೆ. ಹಾಗಾಗಿ ನಾವು ಇವ್ರನ್ನ ತನಿಖೆ ನಡೆಸಬೇಕು ಅಂತ ಕೇಳ್ತಿರೋದು. ಆಮೇಲೆ ಈ ಜಂಟಿ ಸಾರಿಗೆರು ಆಯುಕ್ತರ ವಿರುದ್ಧ ಕೂಡ ಏನು ಈ ಅವರ ವ್ಯಾಪ್ತಿಗೆ ಬರೋಂಥ RTO ಮತ್ತು ARTO ಕಚೇರಿಗಳಲ್ಲಿ ಇವರು ಒಂದು ಇಂತಿಷ್ಟು ನೀವು ಕೊಡಬೇಕು ಅಂತೇಳಿ ಕೂಡ ಅವರು ಕೇಳಿರೋದು ನಮ್ಮ ಗಮನಕ್ಕೆ ಬಂದಿದೆ. ಇದನ್ನೆಲ್ಲ ಅವರು ಸರಿಪಡಿಸ್ಕೊಂಡಿಲ್ಲ ಮತ್ತು ಇದನ್ನ ಸರ್ಕಾರ ಮತ್ತು ಇವ್ರ ಮೇಲಧಿಕಾರಿಗಳು ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಏನು ಬೆಂಗಳೂರು ಕಮಿಷನರ್ ಕಚೇರಿ ಮುಂದೆನೆ ಹೋಗಿ ಅಹೋರಾತ್ರಿ ಧರಣಿಯನ್ನು ನಡೆಸಿ ಸರ್ಕಾರವನ್ನು ಒತ್ತಾಯಿಸುವಂತ ಕೆಲಸವನ್ನ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕೂಲಿ ಕಾರ್ಮಿಕರ ಒಕ್ಕೂಟವು ಒತ್ತಾಯಿಸ್ತದೆ. ನನ್ನ ಹೆಸರು ವಿನೋದ್ ವಿ ಅಂತೇಳಿ ರಾಜ್ಯಾಧ್ಯಕ್ಷ.